ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಏಪ್ರಿಲ್ ಎರಡರ ಬುಧವಾರದಂದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಎಸ್ ಮೋಹನ್ ರವರ ಆಶೀರ್ವಾದದೊಂದಿಗೆ ನಾಗೇಂದ್ರ ಪ್ರಸಾದ್ ನಿರ್ಮಾಣದ, ನಾಗೇಂದ್ರ ಪ್ರಸಾದ್ ನಿರ್ದೇಶನದ, ಖ್ಯಾತ ನಟ ಅಭಿಜಿತ್ ನಟನೆಯ ಪುನೀತ್ ನಿವಾಸ ಚಿತ್ರದ ಟ್ರೇಲರ್ ಲಾಂಚ್ ಪ್ರೆಸ್ ಮೀಟ್ ಅನ್ನ ಕರೆಯಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಟ ಅಭಿಜಿತ್, ನಿರ್ಮಾಪಕ ಶ್ರೀ ಗಂಡಸಿ ಸದಾನಂದ ಸ್ವಾಮಿ, ನಿರ್ದೇಶಕ ನಾಗೇಂದ್ರ ಪ್ರಸಾದ್, ಛಾಯಾಗ್ರಾಹಕ ಶ್ರೀ ಬಾಲು, ಶ್ರೀ ಶಂಕರ್ ಭಟ್, ಇನ್ನೂ ಹಲವಾರು ಕಲಾವಿದರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಾ ಚಿಕ್ಕಪ್ಪ, ಫಿಲಂ ಚೇಂಬರ್ನಲ್ಲಿ puneeth nivasa ಅಂತ ಟೈಟಲ್ ರಿಜಿಸ್ಟರ್ ಮಾಡಿಸಿ.
ಒಂದೆರಡು ದಿನ ತಡವಾದರೂ ಕೂಡ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಕೂಡ ಇರಲಿ. ಇವತ್ತು ಒಂದು ನನಗೆ ಗೊತ್ತಿರಲಿಲ್ಲ ಈ ರೀತಿ ಈ ಥರ ನಾನು ಇರಲಿ, ಸಂತೋಷ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಹೇಳುವಾಗ ಪುನೀತ್ ಅವರು, ಮೋಹನ್ ಅವ್ರ ಬಗ್ಗೆ ಎರಡು ವಿಷಯಗಳನ್ನು ಹೇಳಿದ್ರಿ. ಅವ್ರನ್ನ ಬೇರೆಯವರು ಏನೇನೋ ಥರ ಗುರುತಿಸ್ಬೋದು, ಆದರೆ ಮಾನಸಿಕವಾಗಿ ಅವರು ಆ ಕುಟುಂಬಕ್ಕೆ ಅವ್ರು ಇದ್ದ ರೀತಿ ಬಹುಶಃ ಅವ್ರಿಗೆ ಈ ಒಂದು ಹೆಸರು, ಒಂದು ಸಿನಿಮಾ ತೆಗೆಯುವಂಥ ಒಂದು ಗೌರವ ಬಂದಿದೆ ಅಂತ ನನ್ನ ಅಭಿಪ್ರಾಯ. ಏನೋ ಹೇಳಿ ಕೊಟ್ಟಿದ್ದಾರೆ, ಖಂಡಿತ ಅದು ಒಳ್ಳೆ ರೀತಿಯಲ್ಲಿ ಇರುತ್ತೆ ಅನ್ನೋದು ಒಂದು ಭಾವನೆ ಇದೆ. ನೀವು ತೆಗೆದುಕೊಂಡ ಪಾತ್ರಗಳನ್ನ, ಆ ಊಟದ ವಿಷಯ ಇರ್ಬೋದು, ಹಲವಾರು ಘಟನೆಗಳನ್ನು, ಸಣ್ಣ ಸಣ್ಣ ಘಟನೆಗಳು ಹೇಳಿದರೂ ಕೂಡ ಅದರಲ್ಲಿ ಮುಂದೆ ಏನೋ ಒಂದು ಉದ್ದ ಒಳ್ಳೆಯ ಉದ್ದೇಶಗಳನ್ನ ಇರೋದನ್ನು ಅದು ಸೂಕ್ತವಾಗಿ ತಿಳಿಸಿದ್ದೀರ. ಅದಕ್ಕೆ ನಾನು ಹೇಳಿದೆ ಅವಾಗ ಸ್ವಾಮಿಗಳಿಗೆ, ಸ್ವಾಮಿಗಳು ಇದು ಒಂದು ಕುಂಭ ಬೆಳೆದ ಸ್ಥಳ ಅಂತ ತುಂಬ ಇಷ್ಟಪಟ್ಟರು ಆ ಮಾತಿಗೆ ಅವರು. ಯಾಕಂದರೆ ಕುಂಭ ಪುನೀತ್ ಯಾವಾಗಲೂ ಅಷ್ಟೇ ಗುಪ್ತಗಾಮಿನಿಯಾಗಿ ಕೆಲಸ ಮಾಡುವಂಥವ್ರು. ನಾವು ರಾಜ್ಕುಮಾರ್ ಟ್ರಸ್ಟಿಂದ ಕಣ್ಣಿಗೆ ಸಂಬಂಧಪಟ್ಟಂತೆ ಕೆಲಸಗಳನ್ನು ಮಾಡಬೇಕಾದಾಗ ಸಾಮಾನ್ಯರು ಅಸಾಮಾನ್ಯರಾಗೋದು ಇಂಪಾರ್ಟೆಂಟು. ನೀವು ಅಲ್ಲಿ ಕೂತ್ಕೊಂಡು ಹೊರಗಡೆ ಕೂತ್ಕೊಂಡು ಅಭಿಮಾನಿಗೆ ನೋಡೋದಕ್ಕಿಂತ ಇವತ್ತು ನೀವು ನಿರ್ಮಾಪಕರಾಗಿ ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ಅದನ್ನೇ ಪುನೀತ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು.
ಹಸಿರಿನ ಚಿತ್ರೀಕರಣ ಇದು, ಹಸಿರಿನ ಚಿತ್ರ ಇದು, ಕೊಡುಗೆ ಇದು. ಒಂದು ನಾವೇನು ಹಸಿರನ್ನ ಕಾಣ್ತೀವೋ ಹಚ್ಚ ಹಸಿರಿನ ಚಿತ್ರ ಇದು. ಇಲ್ಲಿ ಪುನೀತ್ ಎಲ್ಲಿ ಕಾಣ್ತಾರೆ ಅನ್ನೋದಲ್ಲ, ಪುನೀತ್ ನೀವು ಒಳಗಡೆ ಬಂದಾಗ ಆ ನಿವಾಸದ ಒಳಗಡೆ ಪುನೀತ್ ನಿಮಗೆ ಕಾಣಿಸ್ತಾನೆ. ಇಲ್ಲಿ ಅವನು ಏನೇನು ಮಾಡ್ತಾನೆ, ಅವನ ಸ್ವಾ ನಿಸ್ವಾರ್ಥ ಸೇವೆ ಹೇಗಿದೆ, ಮತ್ತೆ ಈ ಕಥೆಯಲ್ಲಿ ಅವನ ನಿಸ್ವಾರ್ಥತನ ಹೇಗಿದೆ ಅಂತ ಒಬ್ಬ ಹುಡುಗನ ಮೇಲೆ ಈ ಚಿತ್ರಣ ಹೋಗುತ್ತೆ.
ಟೈಟ್ಲೇ ತುಂಬ ದೊಡ್ಡ ಅಟ್ರಾಕ್ಷನ್ನು, ಟೈಟ್ಲಿಗೆ ತುಂಬ ಪವರ್ ಇದೆ. ಹಾಗಾಗಿ ಈ ಸಿನಿಮಾದ ಕತೆ, ಪಾತ್ರಗಳ ಬಗ್ಗೆ ನಿರ್ದೇಶಕರು ಯಾವ ರೀತಿ ಇರುತ್ತೆ ಕತೆ, ಯಾವ ರೀತಿ ಇರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ ಮೇಲೆ ಮುಗೀತು, ಬಟ್ ನಾನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಒಂದು ಅಂತೂ ನಾನು ಹೇಳಲೇಬೇಕು, ಯಾರ ಬಗ್ಗೆ? ನಿರ್ಮಾಪಕರ ಬಗ್ಗೆ. ನಮ್ಮ ನಿರ್ಮಾಪಕರು ಯಾವ ಥರ ಅಂದರೆ, Puneeth Rajkumar ಅವರ ಫ್ಯಾನ್ ಆಗಿರೋದು ಎಷ್ಟು ಮುಖ್ಯನೋ ಅಷ್ಟೇ ಅವರ ಗುಣನ ಅವರು ಅವಳು ರೂಢ ರೂಢಿಸ್ಕೊಂಡಿದ್ದಾರೆ. ಅವ್ರು ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗೆ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ. ಯಾರಿಗೆ? ನಮ್ಮ ಮೋಹನ್ಗೆ. ಅವ್ರು ಹೇಳ್ತಾರೆ, ಈ ಸಿನಿಮಾದಿಂದ ಏನು ಬಂದರೂ ಅಪ್ಪುಗೆ ಕೊಟ್ಬಿಡ್ತೀನಿ ಸರ್.
ಇವರು ಅದರ ಒಳಗಡೆ ಮಾತ್ರ ಭಾಳ ಪ್ರೀತಿ ಮಾಡೋರು. ಮೇಯ್ನ್ ಅವರ ಆಶೀರ್ವಾದ ನನಗೆ ತುಂಬ ಸಿಕ್ಕಿದೆ. ಅದು ಒಂದೊಂದು ಒಂದು ಟೈಮಲ್ಲಿ ನಾನು ಹೇಳ್ತೀನಿ, ಈಗ ಬೇಡ, ನಾನು ಹೇಳ್ತೀನಿ ಅವರು ಎಷ್ಟು ನಾನು ಪ್ರೀತಿ ಮಾಡಿದೆ ಎಷ್ಟು ಅಂತ. ಇಷ್ಟೇ ನನ್ನ ಮಾತು ಮುಗೀತು. ನನ್ನ ನಿರ್ದೇಶಕರು ನಮ್ಮ ಗುರುಗಳು.
puneeth nivasa ನನ್ನ ಮ್ಯೂಸಿಕ್ ಜರ್ನಿಯಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ವಿಶೇಷವಾದ ಚಿತ್ರ ಇದು. ಈ ಚಿತ್ರದಲ್ಲಿ ಒಟ್ಟು ನಾಲ್ಕು ಸಾಂಗ್ ಇದೆ. ಮೊದಲಿಗೆ ಒಂದೇ ಸಾಂಗ್ ಇದ್ದಿದ್ದು, ಎರಡನೇದಾಯಿತು ಅದು ಒಂದು ತಾಯಿ ಸಾಂಗ್, ಅಭಿಜಿತ್ ಸರ್ ಹೇಳಿದ್ರು. ಆ ಆ ಸಾಂಗಲ್ಲಿ ನಾನು ಅಭಿಜಿತ್ ಸರ್ ಅವ್ರಿಗೆ ಮೋಹನ್ ಸರ್ ಹತ್ರ ಕೇಳಿಕೊಂಡು ಅವರೇ ಹಾಡಲಿ, ಯಾಕಂದರೆ ಅವರು ಹಿಂದೆ ಗೊತ್ತಿರ್ಬೇಕು ನಿಮ್ಗೆ ಅಕ್ಷರಮಾಲೆ ಅಲ್ಲೆಲ್ಲ ಅಭಿಜಿತ್ ಸರ್ ತುಂಬ ವಿಶೇಷವಾಗಿ ಸಿಂಗಿಂಗು ತುಂಬ ಚೆನ್ನಾಗಿ ಮಾಡ್ತಿದ್ರು. ಇದಕ್ಕಿಂತ ಮುಂಚೆ ನಾನೊಂದು ಸಾಂಗ್ ಆಡಿಸಿದ್ದೆ.
ಇದು ಅವಾಗ ಸಿಕ್ಸಾಗ ಸಿಕ್ ಸಿಕ್ಕಿದಾಗೆಲ್ಲ ಹೇಳೋರು, ಅಣ್ಣ ಒಂದು ಒಳ್ಳೆ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ, ನೀವು ಮಾಡಬೇಕು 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 ಅಂತ. ಇತ್ತೀಚೆಗೆ ನನ್ನ ಭಾಗದ ಚಿತ್ರೀಕರಣ ನಾನು ಮತ್ತು ಶಂಕರ್ ಭಟ್ ಅಭಿನಯಿಸಿದಂಥ ನನ್ನ ಭಾಗದ ಚಿತ್ರೀಕರಣ ಮುಗೀತು. ಭಾಳ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು. ಟ್ರೈಲರಲ್ಲಿ ನನ್ನನ್ನು ತೋರಿಸ್ಲಿಲ್ಲ, ಬಹುಶಃ ಏನೋ ಸಸ್ಪೆನ್ಸ್ ಇಟ್ಟಿದ್ದಾರೆ.
ಧನ್ಯವಾದಗಳು ನಾಗೇಂದ್ರಣ್ಣ. ಇದು ನಮ್ಮ ತುಂಬ ಹಿರಿಯರು ನಾಗೇಂದ್ರ ಪ್ರಸಾದ್ ನಿರ್ದೇಶಕರು. ಫಸ್ಟ್ ಟೈಮು ಫ್ರೀಡಮ್ ಪಾರ್ಕಿಗೆ ಬಂದು ಪುನೀತ್ ನಿವಾಸದ ಒಂದು ಸಲ ಸ್ಟೋರಿ ಹೇಳಿ ಈ ಥರ ಮಾಡ್ಬೇಕಣ್ಣ ನೀವು ಕ ಕಥೆನಲ್ಲಿ ಬರೀ ಅರವತ್ತೇಳು ಸಿನಿಮಾ ಎರಡು ಧಾರಾವಾಹಿ ಬರೀ ಪೊಲೀಸ್ ಪಾತ್ರದಲ್ಲೇ ನೋಡಿದ್ದೀನಿ ನಿಮ್ಮನ್ನು. ಪೊಲೀಸ್ ಕಮಿಷನರು ಸೂಪರ್ಡೆಂಟ್ ಇದೇ ಕ್ಯಾರೆಕ್ಟರ್ಗಳು ಮಾಡ್ತಾಯಿದ್ದೆ. ಈ ಸಿನಿಮಾದಲ್ಲಿ ಒಂದು ಚಿತ್ರದ ನಿರ್ಮಾಪಕ, ಮೋಸ್ಟ್ಲಿ ಅದು ಫೈನಾನ್ಸು ಲ್ಯಾಂಡ್ ಓನರ್ ಥರ ಒಂದು ಕ್ಯಾರೆಕ್ಟರ್ ಅದ್ಭುತವಾಗಿ ಐದು ದಿನ ಆರು ದಿನ ಮಾಡಿದೆ ನಾನು ಕೂಡ. ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಕಷ್ಟಪಟ್ಟು ಮಾಡ್ತಾಯಿದ್ದಾರೆ ನನ್ನ ತಮ್ಮ ಅಂತಲೇ ಹೇಳ್ಬೋದು ಮೋಹನು.
ಇದು puneeth nivasa ನನ್ನ ಡೆಬ್ಯೂ ಮೂವಿ ಅಂತಲೇ ಹೇಳ್ಬೋದು. ಸ್ಟಾರ್ಟ್ ನನ್ನ ಪಾತ್ರ ಈ ಸಿನಿಮಾದಲ್ಲಿ ಬಂದು ಮಲ್ಲು ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಕೆಲಸ ಮಾಡಕ್ಕೆ ಹೊರಟಿರ್ತಾನೆ. ಅದನ್ನು ಅಚೀವ್ ಮಾಡೋಕ್ಕೆ ಅವನ ಹತ್ರ ಏನೂ ರಿಸೋರ್ಸಸ್ ಇರಲ್ಲ. ಸೊ ಆ ರಿಸೋರ್ಸಸ್ನ ನಾನು ಪ್ರೊವೈಡ್ ಮಾಡಿ ಅವನಿಗೆ ಸಪೋರ್ಟ್ ಮಾಡುವಂತಹ ಕ್ಯಾರೆಕ್ಟರ್.
ಸುಮಾರು ನಾಲ್ಕೈದು ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದೆ. ಈ ಒಂದು ಪುನೀತ ನಿವಾಸ ಈ ಚಿತ್ರದಲ್ಲೂ ಕೂಡ ಪ್ರಮುಖವಾದಂಥ ಒಂದು ಪಾತ್ರವನ್ನು ನಮ್ಮ ಮೋಹನ್ ಅವರು ಹಾಗೂ ನಾಗೇಂದ್ರ ಪ್ರಸಾದ್, ಅಭಿಜಿತ್ ಎಲ್ಲರೂ ಸೇರಿ ಕೊಟ್ಟಿದ್ದಾರೆ.
ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು ಅಂದರೆ ನನಗೆ ಭಾರಿ ಇಷ್ಟ. ಅಣ್ಣ ಇಲ್ಲೇ ಕುಂತಾರೆ, ನಮ್ಮ ವಾಸಣ್ಣವರು.
ನನಗೆ ಅಮ್ಮ ಅಷ್ಟು ನನಗೆ ಅಮ್ಮ ಏನಂತಿದ್ರು, ಮನೆಗೆ ನಮ್ಮ ಮಗ ದೊಡ್ಡ ಮಗ ಅನ್ನೋ ಒಂದು ಆಸೆ ಇಟ್ಕೊಳ್ತಾ ಇದ್ದರು. ಆ ಒಂದು ಇವತ್ತು ಇದಕ್ಕೆ ನಮಗೆ ಮೋಹನ್ ಸರ್ನು ಮತ್ತು ನಾಗೇಂದ್ರ ಸರು ಹೇಳಿದ್ರು, ರಾಜೀವರೇ ಈ ಥರ ಒಂದು puneeth nivasa ಅಂತ ಒಂದು ಮಾಡ್ತಾಯಿದ್ದೀವಿ, ಅದಕ್ಕೆ ನಿಮ್ಮ ಸಹಕಾರ ಕೊಡಿ ಅಂತಂದರು. ಅದಕ್ಕೆ ನಾನು ಆಗಲಿ, ನನಗೆ ಆ ಹೆಸರು ಒಂದು ಇದಾಯಿತು.
ನಾನು ಸಿನಿಮಾಟೋಗ್ರಫಿ ವರ್ಕ್ ಮಾಡಿದ ಹೆಚ್ಚಾಗಿ ಮೋಹನ್ ಸಾರೇ ನನ್ನ ಹತ್ರ ವರ್ಕ್ ತೆಗ್ಸಿದ್ದಾರೆ. ಯಾಕಂದರೆ ಈ ಸಿನಿಮಾ ಸೀನ್ ಟು ಸೀನ್ ಹಿಂಗೆ ಬರಬೇಕು, ನನಗೆ ತುಂಬ ವರ್ಷದ ಕನಸು ಅಂತ ಸಾರ್ ಏನು ಹೇಳ್ತಾ ಇದ್ರು ಅದೇ ಥರ ತೆಗ್ಸಿದ್ದಾರೆ. ಇದ್ರ ಜೊತೆ ನನ್ನ ಜೊತೆ ಫ್ರೆಂಡ್ ಆನಂದ್ ಅಂತಲೂ ವರ್ಕ್ ಮಾಡಿದ್ದಾರೆ.
ಈ puneeth nivasa ಅನ್ನೋ ಚಿತ್ರದಲ್ಲಿ ಮಲ್ಲು ಅಂತ ಒಂದು ಪಾತ್ರ ಮಾಡ್ತಾಯಿದ್ದೀನಿ. ನಾನು ಮೊದಲು ಸಿನಿಮಾ ಮಾ ಶೂಟಿಂಗ್ ಮಾಡ್ಬೇಕಾದ್ರೆ ಏನು ತುಂಬ ಬ್ಲ್ಯಾಂಕ್ ಆಗಿದ್ದೆ, ಸಿನಿಮಾ ಯಾವ ರೀತಿ ಇದೆಯೋ ಏನೋ ಅಂತ. ಶೂಟಿಂಗ್ ಮಾಡ್ತಾ ಮಾಡ್ತಾ ನನಗೆ ಪಾತ್ರದ ಬಗ್ಗೆ ಸ್ವಲ್ಪ ಐಡಿಯಾ ಬಂತು. ಒಬ್ಬ ಪುನೀತ್ನ ಒಬ್ಬ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.